ನಮೋ ನಮೋ ನಮೋ.
ಯಾರಿಗೆ ಬೇಕು
ಯಾರಿಗೆ ಬೇಕು ಈ ನಾಟಕ? ಯಾರಿಗೆ ಬೇಕು ಈ ನಾಟಕ? ಕೈ ಎತ್ತಿ ನಾವು ಮುಗಿಬೇಕಾ? ಕೈ ಎತ್ತಿ ನಾವು ಮುಗಿಬೇಕಾ? ಯಾರಿಗೆ ಬೇಕು ಈ ನಾಟಕ? ಯಾರಿಗೆ ಬೇಕು ಈ ನಾಟಕ?
ನೀವು ಮಾಡಬೇಕಾ?
ಮಾಡಬೇಕಾ? ನೀವು ನೋಡ್ದೇ ಇದ್ರು ಮಾಡಬೇಕಾ? ಯಾರಿಗೆ ಬೇಕು ಈ ನಾಟಕ? ಯಾರಿಗೆ ಬೇಕು ಈ ನಾಟಕ?
ಏನಿದು ಏನಿದು? ನೀವೆಲ್ಲ ಯಾರು? ಯಾರಿಗೆ ನನ್ನ ಕಡೆಗೆ ಬರ್ತಾವ್ರಲ್ಲ? ಯಾರ್ ನೀನು?
ನಾನು ಗಾಂಧಾರಿ.
ಓ, ನೀನೇ ಏನು ಆ ದುರ್ಯೋಧನನ ಮಮ್ಮಿ?
ನಾನೇ ಕಂಡ್ಲ ಏನ್ಲ ಇವಾಗ?
ಓ, ನಿನ್ನ ಸಣ್ಣ ದುರ್ಯೋಧನ ಯಾವತ್ತೋ ಬಿಲದೊಳಗಡೆ ಅವತ್ಕೊಂಡವನಂತಲ್ಲ, ಕರಿ ಅವನ್ನ.
ನನ್ ಮಗಂಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನ ಸುಮ್ನೆ ಬಿಡಲ್ಲ.
ತೊಡೆ ನೋಡು, ತೊಡೆ ಎಷ್ಟಪ್ಪ ತುಳ್ದ ಅಂದ್ರೆ ಚಪಾತಿ ಚಪಾತಿ ಆಗ್ಬಿಡ್ತಾನೆ. ನಿನ್ನ ಹತ್ರ ಮಾತಾಡಿದ್ರೆ ಎಷ್ಟು ಕಣ್ ಕಾಣಿಸಲ್ಲಲ್ವಾ? ಹೋಗು ಹೋಗು.
ನನ್ ಗಂಡಂಗೆ ಕಣ್ ಕಾಣ್ಸಲ್ಲ. ಬಾತ್ರೂಮ್ ಅಲ್ಲಿ ಎಲ್ ದಬ್ಬಕೊಂಡವ್ರೋ ನೋಡ್ಕೊಂಡ್ ಬರ್ತೀನಿ. ಆಮೇಲೆ ನಿನ್ನ ಒಂದ್ ಕೈ ವಿಚಾರ್ಸ್ಕೊತೀನಿ.
ಏ ಹೋಗು ಹೋಗು. ನನ್ನ ಹತ್ರನೇ ಸವಾಲು.
ಏ ಅಣ್ಣ, ಯಾಕೆ ಹಿಂಗ್ ತಲೆ ಕೆಟ್ಟವನ್ ತರ ಆಡ್ತಾ ಇದ್ಯಾ?
ಏ, ಈಗ ತಾನೇ ಆ ದುರ್ಯೋಧನನ ಮಮ್ಮಿ ಬಂದು ನನ್ನ ಹತ್ರನೇ ಚಾಲೆಂಜ್ ಹಾಕ್ಬಿಟ್ಟು ಹೋಗೋರೆ. ಆ ದುರ್ಯೋಧನ ಬರೋವರೆಗೂ ನಾನೆಲ್ಗೂ ಬರಲ್ಲ.
ನೀನಿಲ್ಲೇ ಜಗಳ ಮಾಡ್ಕೊಂಡಿರು, ಅಲ್ಲಿ ಅಮ್ಮ ಬೇಸರ ಮಾಡ್ಕೊಂಡಿದ್ದಾಳೆ.
ಏ ಹೋಗು ಹೋಗು, ಆ ದುರ್ಯೋಧನ ಬರೋವರೆಗೂ ನಾನು ಎಲ್ಗೂ ಬರಲ್ಲ.
ಸರಿ, ನೀನಿಲ್ಲೇ ಇರು, ಬರ್ತೀನಿ.
ಹಾ,
ನಾನು ಯಾರು, ಯಾವ ಊರು, ನನ್ನನ್ನು ಬಲ್ಲೋರಿಲ್ಲ.
ಯಾರಿದು? ಮೂಗಲ್ ಬೇರೆ ಸ್ವರಂಗ ಮಾರ್ಗ ಕಾಣಿಸ್ತೈತೆ. ಆ ಆ ಆಹಾ, ಓ, ಇದು ಹೊಟ್ಟೆ ಅಲ್ಲ, ಕನ್ನ ಮರಿ ಕಟ್ಟೆ. ಆ ಕರೆಂಟ್ ಕಂಬ ತರ. ಆ
ಕೆಲವು ಮಾನವನೇ, ನನ್ನನ್ನು ನಿಮ್ಮ ಮಾನವ ಲೋಕದಲ್ಲಿ ಅವಮಾನ ಮಾಡುತ್ತಿರುವೆಯಾ? ಬಾ, ನಮ್ಮ ದೇವಲೋಕಕ್ಕೆ ನಿನ್ನನ್ನು ನೋಡಿಕೊಳ್ಳುವೆ.
ದೇವಲೋಕಕ್ಕೆ ಹೋಗಕ್ಕೆ ಸ್ಟೆಪ್ಸ್ ಐತಾ?
ಇಲ್ಲ, ಲಿಫ್ಟ್ ಐತೆ, ಲಿಫ್ಟ್.
ಆ ಆ ದೇವಲೋಕಕ್ಕೆ ಹೋಗಕ್ಕ ಲಿಫ್ಟ್ ಐತಾ? ಬರ್ರಿ ಹೋಗೋಣ.
ಏ ನಿಲ್ಲು, ಯಮ ಕರೆಂಟ್ ವೈರ್ ಕಟ್ ಮಾಡ್ಬಿಟ್ಟವನೆ. ಕರೆಂಟ್ ಬಂದಾಗ ಹೇಳ್ತೀನಿ, ಹೋಗೋಣ.
ಥೋ, ಯಾವನಪ್ಪ ಇವನು ಬೆಳಗಿನ ತಲೆ ಕೆಡ್ಸ್ತಾನೆ.
ಏ, ನನ್ನನ್ನೇ ತಲೆ ಕೆಟ್ಟವನು ಎನ್ನುತ್ತಿದ್ದೀಯಾ? ಬಾ ಹೋಗೋಣ.
ಭೀಮಾ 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 ಎಲ್ಲಿರುವೆ? ಭೀಮಾ ಎಲ್ಲಿರುವೆ? ಭೂಮಿಯಲ್ಲಿರುವೆಯಾ? ಸ್ಕೂಲ್ ಫಾರ್ಮ್ ಬಿಲ್ಡಿಂಗ್ ಮೇಲೆ ಇರುವೆಯಾ?
ಎಲ್ಲೂ ಇಲ್ಲ, ನಾನು ಇಲ್ಲೇ ಇರುವೆ.
ಯಾರು ಈ ಮಾನವ? ಮನುಷ್ಯನನ್ನು ತಿಂದು ತುಂಬಾ ದಿನಗಳಾಗಿದೆ, ಇವನನ್ನು ಹೀಗೆ ತಿಂದು ಬಿಡುವೆ.
ಏ ನಿಲ್ಲು, ಇವನನ್ನು ಮೊದಲು ನಮ್ಮ ದೇವಲೋಕವನ್ನೆಲ್ಲ ಸುತ್ತಿಸಿ ಯಮನ ಹತ್ತಿರ ಕರೆದುಕೊಂಡು ಹೋಗಿ ಕೋಲ್ವಿನ ಎಣ್ಣೆಯಲ್ಲಿ ಅತಿ ಎತ್ತಿ ಅತಿ ಎತ್ತಿ ತರುವೆ, ನಂತರ ತಿನ್ನಬಹುದು.
ಆಯ್ತು ಆಯ್ತು.
ರಾಜಾದಿರಾಜ ರಾಜ ಯಮರಾಜನಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನಿನಗೆ ರಾಜವನ್ನು ಹೊಡೆಯಲು ನಿನಗೆ ಸಕ್ಕು ಬಂತೆ?
ರಾಜರೇ, ನಿಮ್ಮ ತಲೆಯ ಮೇಲೆ ನೊಣ ಇತ್ತು, ಅದಕ್ಕೆ ನಾನು ನಿಮ್ಮನ್ನು ಹೊಡೆದೆ.
ಹೋಗಲಿ.
Next line.
Chitragupta, ಈ ಮಾನವನು ಎಷ್ಟು ತಪ್ಪನ್ನು ಮಾಡಿದ್ದಾನೆ ಮತ್ತೆ ಎಷ್ಟು ಪುಣ್ಯವನ್ನು ಮಾಡಿದ್ದಾನೆ?
ಪ್ರಭುಗಳೇ, ಇವನು ಎರಡು ಜಿರಳೆ, ನಾಲ್ಕು ಸೊಳ್ಳೆ, ಎಂಟು ಕೋಳಿಗಳನ್ನು ಕದ್ದು ತಿಂದಿದ್ದಾನೆ ಪ್ರಭುಗಳೇ.
ಹೌದಾ? ಈ ಮಾನವನಿಗೆ ನೀನು ಕಠಿಣವಾದ ಶಿಕ್ಷೆಯನ್ನು ಕೊಡು.
ಸರಿ ಪ್ರಭು.
ಜಿರಳೆ ತಿಂದೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಹಾಪ್ರಭುಗಳೇ? ನೀವು ಒಮ್ಮೆ ತಿನ್ನು ನೋಡಿ ಜಿರಳೆ ಅನ್ನ.
ನೀನು ಕೋಳಿ ತಿಂದಂತಲ್ಲ, ಎಷ್ಟು ಕೋಳಿ ತಿಂದೆ?
ಕೋಳಿ ದಪ್ಪ ದಪ್ಪ ಮೊಟ್ಟೆಗಳಿಕ್ಕುತ್ತಿತ್ತು, ಆದ್ದರಿಂದ ನಾನು ಎಂಟು ಕೋಳಿ ಕದ್ದು ತಿಂದೆ.
ಚಿತ್ರಗುಪ್ತ, ಈಗಾದರೂ ಅವನಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡು.
ಚಿತ್ರಗುಪ್ತ ಬೈಲಿ, ನನಗೆ ರಾತ್ರಿ ಹೊತ್ತು ಚಿಕನ್ ಮಸಾಲೆ, ಬೆಳಗ್ಗೆ ಹೊತ್ತು ಬಿರಿಯಾನಿ, ಮಧ್ಯಾಹ್ನ ಹೊತ್ತು ಮಟನ್ ಮಸಾಲೆ. ಇಷ್ಟು ತನಕ ಕೊಟ್ಟಿಲ್ಲ ಅಂದ್ರೆ ಯಮಧರ್ಮರಾಯನ್ ಇದ್ದಂಗೆ ಪಿಟ್ಟಿಂಗ್ ಇಕ್ತೀನಿ ನಿನಗೆ.
ಆರಪ್ಪ ತಲೆ ಕೆಟ್ಟವನು.
ಗುಡ್ ಮಾರ್ನಿಂಗ್ ಯಮ.
Time twelve o'clock.
ಆ ಗುಡ್ ಆಫ್ಟರ್ನೂನ್ ಯಮ.
Okay.
ನಾನು ಮಾನವ ಲೋಕಕ್ಕೆ ಹೋಗಿದ್ದಾಗ ಇವ್ ನನ್ಗೆ ಅವಮಾನ ಮಾಡೋನೆ, ನನಗ್ ಗೊತ್ತಿಲ್ಲ. ಇವಾಗ ಗೋಲ್ಡ್ ವಿನರ್ ಎಣ್ಣೆ ಬೇಕು. ಇವ ನನ್ ಗೋಲ್ಡ್ ವಿನರ್ ಎಣ್ಣೆಗ ಅತ್ತಿ ಎತ್ತಿ ಅತ್ತಿ ಎತ್ತಿ ಎತ್ಕೊಂಡೋಗ್ಬಿಡ್ತೀನಿ.
ಗೋಲ್ಡ್ ಎಣ್ಣೆ ಖಾಲಿ, ಸನ್ಫ್ಲವರ್ ಇದೆ, ಬೇಕಾ?
ಏ ಯಾವ್ದೋ ಒಂದ್ ಫ್ಲವರ್ ಕೊಡು.
ಒಂದ್ ನಿಮಿಷ. ಚಿತ್ರಗುಪ್ತ, ಈ ಮಾನವನ ಎಷ್ಟು ತಪ್ಪನ್ನು ಮಾಡಿದ್ದಾನೆ?
ಪ್ರಭುಗಳೇ, ಭೂಲೋಕಕ್ಕೆ ಹೋಗಿದ್ದಾಗ ಭೀಮನನ್ನು ಅವಮಾನಿಸಿದ್ದಾನೆ ಪ್ರಭುಗಳೇ.
ಅಷ್ಟೇ ತಾನೇ? ನೀನು ನಮ್ಮ ಲೋಕದಲ್ಲಿರುವ ಫಂಕ್ಷನ್ಗೆ ಕರ್ಕೊಂಡು ಹೋಗು.
ಹಾ ಸರಿ ಅಮ್ಮ. ಯಮ,
ಓಕೆ.
ನಾನು ಮಾನವ ಲೋಕಕ್ಕೆ ಹೋಗಿದ್ದಾಗ ಇವ್ ನನ್ಗೆ ಅವಮಾನ ಮಾಡೋನೆ, ನನಗ್ ಗೊತ್ತಿಲ್ಲ. ಇವಾಗ ಗೋಲ್ಡ್ ವಿನರ್ ಎಣ್ಣೆ ಬೇಕು. ಇವ ನನ್ ಗೋಲ್ಡ್ ವಿನರ್ ಎಣ್ಣೆಗ ಅತ್ತಿ ಎತ್ತಿ ಅತ್ತಿ ಎತ್ತಿ ಎತ್ಕೊಂಡೋಗ್ಬಿಡ್ತೀನಿ.
ಗೋಲ್ಡ್ ಎಣ್ಣೆ ಖಾಲಿ, ಸನ್ಫ್ಲವರ್ ಇದೆ, ಬೇಕಾ?
ಏ ಯಾವ್ದೋ ಒಂದ್ ಫ್ಲವರ್ ಕೊಡು.
ಒಂದ್ ನಿಮಿಷ. ಚಿತ್ರಗುಪ್ತ, ಈ ಮಾನವನ ಎಷ್ಟು ತಪ್ಪನ್ನು ಮಾಡಿದ್ದಾನೆ?
ಪ್ರಭುಗಳೇ, ಭೂಲೋಕಕ್ಕೆ ಹೋಗಿದ್ದಾಗ ಭೀಮನನ್ನು ಅವಮಾನಿಸಿದ್ದಾನೆ ಪ್ರಭುಗಳೇ.
ಅಷ್ಟೇ ತಾನೇ? ನೀನು ನಮ್ಮ ಲೋಕದಲ್ಲಿರುವ ಫಂಕ್ಷನ್ಗೆ ಕರ್ಕೊಂಡು ಹೋಗು.
ಹಾ ಸರಿ ಅಮ್ಮ. ತುಂಬಾ ಚೆನ್ನಾಗಿದೆ.
ಆಹಾ, ತುಂಬಾ ಚೆನ್ನಾಗಿ ನೃತ್ಯ ಮಾಡಿದ್ದೀರಿ. ನೀವು ನಮ್ಮ ಲೋಕಕ್ಕೆ ಬಂದಾಗ ತೋಟದಲ್ಲಿ ಬೆಳೆದಿರುವ ತೊಂಡೆಕಾಯಿ ತೊಂಡೆಕಾಯಿ ಕೊಡುವೆ, ಸಾಂಬಾರ್ ಮಾಡಿದ್ದೀನಿ. ಹಾ, ಈಗ ನಾನು ಹೊರಡುವೆ. ಆ ದುರ್ಯೋಧನನ ಮಮ್ಮಿ ಬಂದು ನನ್ನ ಹತ್ರ ಚಾಲೆಂಜ್ ಮಾಡಿದ್ದಾರೆ. ಈಗ ಆ ದುರ್ಯೋಧನ ಹತ್ತಿರ ನಾನು ಯುದ್ಧಕ್ಕೆ ಹೋಗಬೇಕು. ಬರಲೇ? ಸರಿ, ಬರ್ತೀನಿ.